ದುಬಾರೆ ಆನೆಯಿಂದ ಆನೆ ಟೀಮ್ ನೋಡಿರ್ತೀರ ಪ್ರತಿಯೊಬ್ಬರು ಕೂಡ. ಸುಮಾರು ಒಂದು 6 ಆನೆಗಳು ಒಂದು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದಾವೆ. ಸೋಮವಾರಪೇಟೆ ಶನಿವಾರ ಸಂತೆ ಒಂದು ಭಾಗದಲ್ಲಿ ಒಂದು ಕಾಡಾನೆನ ಹಿಡಿತಾ ಇರೋದು. ಸೊ ಹೀಗಾಗಿ ಬಹಳಷ್ಟು ರೀತಿಯಲ್ಲಿ ಟ್ರ್ಯಾಕಿಂಗ್ ಎಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಯಾವ ಆನೆ ಹಿಡಿತಾರೆ ಅಂತ ಕೂಡ ನೀವು ಇಲ್ಲಿ ವಿಡಿಯೋದಲ್ಲಿ ಸಹ ನೋಡ್ಬೋದು. ಇದು ಸ್ವಲ್ಪ ಯಾವ ರೀತಿ ಸಿಮಿಲರ್ ಇದೆ ಅಂದ್ರೆ ಅರ್ಜುನ ಬಲಿ ಪಡೀತಲ್ಲ ಆ ಒಂದು ಕಾಡಾನೆ ರೀತಿಯೇ ಇದೆ. ಸೊ ಅದೇ ರೀತಿಯ ಒಂದು ದಂತ, ಸ್ವಲ್ಪ ಒಂದು ಮೋಟು ದಂತ ಎಲ್ಲವೂ ಕೂಡ ಅದೇ ರೀತಿಯ ಒಂದು ತಲೆ ಆಗಿರ್ಬೋದು, ಸ್ವಲ್ಪ ಗುಂಡಿ, ತಲೆ ಮೇಲೆ ಗುಂಡಿ ಎಲ್ಲವೂ ಕೂಡ ಹಾಗೆ ಸ್ವಲ್ಪ ಕಾಣಿಸ್ತಾ ಇದೆ. ಸೊ ಹೀಗಾಗಿ ಬಹಳಷ್ಟು ಜನ ಏನ್ ಹೇಳ್ತಾರೆ ಅಂದ್ರೆ ಇದೇ ಅರ್ಜುನನ ಬಲಿ ಪಡೆದಿದ್ದು ಅಂತ ಸಾಕಷ್ಟು ಜನ ಹೇಳ್ತಾರೆ. ಇನ್ನ ಕೆಲವಷ್ಟು ಜನ ಇದಲ್ಲ ಅಂತ ಹೇಳ್ತಿದ್ದಾರೆ. ನಿಮ್ಗೆ ಅನ್ಸುತ್ತೆ ಇದ್ರ ಬಗ್ಗೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಒಟ್ಟಿನಲ್ಲಿ ಇದೇ ಒಂದು ಆನೆನ ಹಿಡಿಬೇಕು ಅಂತ ಅಲ್ಲಿ ಕಾಡಾನೆ ಕಾರ್ಯಾಚರಣೆಗೂ ಕೂಡ ಒಂದು ದುಬಾರೆ ಆನೆ ಟೀಮ್ ಹೋಗಿರುವುದು. ಪ್ರಶಾಂತ್ ಆನೆ, ಹರ್ಷ ಆನೆ, ಸುಗ್ರೀವ, ಧನಂಜಯ ಮತ್ತೆ ಅಜಯ ಅಂತ. ಸೊ ಈ ರೀತಿ ನಂತರ ಏನಾಗುತ್ತೆ ಅಂತ ಕಾದು ನೋಡಬೇಕು. ಒಟ್ಟಿನಲ್ಲಿ ಟ್ರ್ಯಾಕಿಂಗ್ ಅನ್ನ ಮಾಡ್ತಾ ಇದ್ರೆ ಒಂದು ಕಾಡಾನೆ ಸ್ವಲ್ಪ ಕಷ್ಟ ಇದೆ, ಕಷ್ಟ ಆಗ್ತಾ ಇದೆ ಹಿಡಿಯೋದು. ಸೊ ಹೀಗಾಗಿ ಎಲ್ಲ ರೀತಿಯ ಒಂದು ಟ್ರ್ಯಾಕಿಂಗ್ ಆಗಿರ್ಬೋದು ಎಲ್ಲವನ್ನೂ ಕೂಡ ಮಾಡ್ಕೋತಾ ಇದ್ದಾರೆ. ಇನ್ನೂ ಸಹ ಕಾಡಾನೆ ಹಿಡಿತಿಲ್ಲ. ಒಟ್ಟಿನಲ್ಲಿ ಅಲ್ಲೇ ಒಂದು ಕ್ಯಾಂಪನ್ನು ಕೂಡ ಹಾಕೊಂಡಿದ್ದಾರೆ. ಅಂದರೆ ಸೋಮವಾರಪೇಟೆ ಶನಿವಾರ ಸಂತೆ ಭಾಗದಲ್ಲಿ ಒಂದು ಹಳ್ಳಿ ಆ ಕಡೆ ಸುತ್ತಮುತ್ತ ಫಾರೆಸ್ಟ್ ಏರಿಯಾದಲ್ಲಿ ಸಾಕಷ್ಟು ರೀತಿಯಲ್ಲಿ ಜನರಿಗೂ ಕುತೂಹಲವಿತ್ತು, ಏನಾಯಿತು ಕಾರ್ಯಾಚರಣೆ ನಡೀತಿದೆ ಏನು ಅಂತ. ಎಸ್ ಹೌದು, ನಡೀತಾ ಇದೆ. ಸೊ ಅದಕ್ಕೆ ದುಬಾರೆ ಆನೆ ಕ್ಯಾಂಪ್ಗೆ ಹೋದರೆ ನಿಮಗೆ ಯಾರು ಆನೆಗಳು ಕಾಣಕ್ಕೆ ಸಿಗೋದಿಲ್ಲ. ಪ್ರಶಾಂತ್ ಆನೆ, ಸುಗ್ರೀವ, ಆಮೇಲೆ ಧನಂಜಯ ಆನೆ ಆಗಿರ್ಬೋದು, ಇನ್ನಿತರ ಆನೆಗಳು ಅಲ್ಲಿ ಇರೋದಿಲ್ಲ. ಯಾಕೆಂದರೆ ಅವು ಕಾರ್ಯಾಚರಣೆಗೆಂದು ಆಚೆ ಕಡೆ ಬಂದಿದ್ದಾವಲ್ಲ, ಅದಕ್ಕೋಸ್ಕರ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ, ಹುಡುಕ್ತಾ ಇದ್ದಾರೆ, ಟ್ರ್ಯಾಕಿಂಗ್ ಎಲ್ಲವನ್ನು, ಪ್ರಿಪರೇಷನ್ ಪ್ಲಾನಿಂಗ್ ಎಲ್ಲವನ್ನು ಕೂಡ ಮಾಡ್ಕೋತಾ ಇದ್ದಾರೆ. ಕರೆಕ್ಟಾಗಿ ಒಂದು ಸೂಕ್ತವಾದಂಥ ಜಾಗ ಸಿಕ್ಕರೆ, ಕರೆಕ್ಟಾಗಿ ಒಂದು ಪೊಸಿಷನ್ ಸಿಕ್ಕರೆ ಆವಾಗ ಒಂದು ಟೈಮ್ನಲ್ಲಿ ಹಿಡಿತಾರೆ. ಅದಕ್ಕೋಸ್ಕರ ಒಂದು ಒಳ್ಳೆ ಸಮಯಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನಿಮ್ಗೆ ಅನಿಸ್ತಾ ಇದ್ರ ಬಗ್ಗೆ ಅರ್ಜುನ ಬಲಿ ಪಡೀತಲ್ಲ ಅದೇ ಒಂದು ಕಾಡಾನೆ ಏನಿದು ಅಂತ ತಪ್ಪದೆ ಕಮೆಂಟ್ ಮಾಡಿ.